ನಿರಂತರ ನೈಜ ಸುದ್ದಿಗಾಗಿ ಜನಪರವಾಣಿ ನ್ಯೂಸ್ ಚಾನೆಲ್ ಅನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಪ್ರೋತ್ಸಾಹಿಸಿ.
ಹಿಂದುತ್ವಕ್ಕೆ ಯಾವಾಗಲೂ ಯಶಸ್ಸು ಸಿಗತ್ತೆ ಅನ್ನೋದಕ್ಕೆ ಕಾರಣ ಇಲ್ಲಿ ಸೇರಿದಂತ ದೊಡ್ಡ ಸಮೂಹ ನಿಮಗೆ ಸಾಕ್ಷಾತ್ ಅಂತ ನಾನು ಮಾತು ಇಷ್ಟಪಡ್ತೀನಿ. ನಮ್ಮೆಲ್ಲ ಸ್ನೇಹಿತರು ಮಾತಾಡಿದ್ರು. ವಿಶೇಷವಾಗಿ ಸಭೆಯಲ್ಲಿ ಹಿರಿಯರಾದ ಯಾರು ಗೋವನ್ನು ಕಡಿತಾರೋ ಅಂತಹ ಗೋ ಹಂತಕರಿಗೆ ಕಠಿಣವಾದ ಶಿಕ್ಷೆ ತರಂತ ಕಾನೂನು ಖಂಡಿತ ಆಗಬೇಕು. ಆ ದಿಕ್ಕಿನಲ್ಲಿ ನಮ್ಮ ಜನತೆ ಹೋರಾಟ ಮಾಡ್ತೇನೆ. ಇವತ್ತಿನ ಪರಿಸ್ಥಿತಿ ಏನು? ಯಾರ್ಯಾರು ಹಿಂದೂಗಳ ಪರವಾಗಿ ಹೋರಾಟ ಮಾಡ್ತಾರೋ ಬಿಗಿಯಾಗಿ ಗೋಹತ್ಯೆ ನಿಷೇಧವಿರ್ಬೋದು, ರಾಮ ಮಂದಿರದ ಬಗ್ಗೆ ಇರ್ಬೋದು, ಆರ್ಟಿಕಲ್ 370 ಬಗ್ಗೆ ಇರ್ಬೋದು, ಮಾತಾಡ್ತಕ್ಕಂಥ ಹಿಂದೂ ನಾಯಕರಿಗೆ ಕರ್ನಾಟಕ ರಾಜ್ಯದ ಭಾರತೀಯ ಜನತಾ ಪಾರ್ಟಿನಲ್ಲಿ ಮೂಲೆ ಗುಂಪು ಮಾಡುವಂತ ವ್ಯವಸ್ಥೆ. 40 ವರ್ಷದಿಂದ ಭಾರತೀಯ ಜನತಾ ಪಾರ್ಟಿ ಕೆಲಸ ಮಾಡಿಕೊಂಡು ಬಂದಿದ್ದೇನೆ. ಪಕ್ಷೇತರವಾಗಿ ನಿಲ್ಲಂತ ಸ್ಥಿತಿ ಬಂದಿದ್ದು ನನಗೆ ತುಂಬಾ ನೋವಾಗಿದೆ, ದುಃಖ ಬರುತ್ತೆ. ಆದರೆ ವಿಧಿ ಇಲ್ಲ. ರಾಜ್ಯದಲ್ಲಿ ಈ ರೀತಿ ಲಕ್ಷಾಂತರ ಕಾರ್ಯಕರ್ತರು ನೋವನ್ನು ಅನುಭವಿಸ್ತಾ ಇದ್ದಾರೆ. ಸಹಿಸಿಕೊಂಡು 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 ಇಲ್ಲಿ ತನಕ ಬಂದು ವಿಧಿ ಇಲ್ಲದೆ ಪಕ್ಷೇತರ ಅಭ್ಯರ್ಥಿಯಾಗಿ ಸ್ಪರ್ಧೆ ಮಾಡಿದ್ದೇನೆ. ಪ್ರಸ್ತಾಪ ಮಾಡಿದ್ರು ಸಿಟಿ ರವಿ ಚಿಕ್ಕಮಗಳೂರಿಂದ ಗೆದ್ದು ಮಂತ್ರಿ ಆಗಿದ್ದಾರೆ. ಅವರಿಗೆ ರಾಜೀನಾಮೆ ಕೊಟ್ಟು ಬಾ ಅಂತ ಕರೆದ್ರು. ಮಂತ್ರಿ ಸ್ಥಾನಕ್ಕೆ ರಾಜೀನಾಮೆ ಕೊಟ್ಟು ಬಂದಂತ ರವಿ ಕೇಂದ್ರದ ಬಿಜೆಪಿ ಪ್ರಧಾನ ಕಾರ್ಯದರ್ಶಿ ಆದ ನಂತರ ಗೋವಾ, ಮಹಾರಾಷ್ಟ್ರ, ತಮಿಳುನಾಡಿಗೆ ಇನ್ಚಾರ್ಜ್ ಮಾಡಿದ್ರು. ಇಡೀ ರಾಜ್ಯ ಸುತ್ತಿದ್ರು. ಚಿಕ್ಕಮಗಳೂರು ಎಂಪಿ ಟಿಕೆಟ್ ಕೊಡ್ತೇನೆ ಅಂತ ಅನ್ಕೊಂಡಿದ್ರು, ಕೊಡಲಿಲ್ಲ. ಭಾರತೀಯ ಜನತಾ ಪಾರ್ಟಿಯಿಂದ. ಮೂರನೇದು ರಾಜ್ಯದ ಸಾವಿರಾರು ಕಾರ್ಯಕರ್ತರು ನೋವು ಅನುಭವಿಸ್ತಾ ಇದ್ದಾರೆ. ಆ ನೋವು ಅನುಭವಿಸಿದ ಕಾರ್ಯಕರ್ತರು ಫೋನ್ ಮಾಡ್ತಾ ಇದ್ದಾರೆ. ಅವರೆಲ್ಲರೂ ಕೂಡ ಸಮಾಧಾನ ಆಗುತ್ತೆ, ಮತ್ತೆ ಪಕ್ಷವನ್ನು ಸುಸಂಘಟಿತವಾಗಿ ಕಟ್ಟಬೇಕು ಅಂತ ಲೆಕ್ಕದಲ್ಲಿ ಅನೇಕ ಜನ ಈಗಾಗಲೇ ನೀವು ನಿಂತ್ಕೋಬೇಕು, ನಿಂತ್ಕೋಬೇಕು, ನಾವು ಕೆಲಸ ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಮೂರು, ನಿಮ್ಮ ಸಂಘಟನೆ ಗಟ್ಟಿಯಾಗುತ್ತೆ.
ಹಿಂದುತ್ವ ಉಳಿಯುತ್ತೆ, ಕುಟುಂಬ ರಾಜಕಾರಣ ದೂರ ಆಗುತ್ತೆ. ಯಾಕೆ ಮಾತಾಡ್ತಿಲ್ಲ ಅಂದ್ರೆ ನರೇಂದ್ರ ಮೋದಿ, ಅಮಿತ್ ಶಾ ಅವ್ರಿಗೂ ಗೊತ್ತು, ಈಶ್ವರಪ್ಪ ಗೆಲ್ಲೋದ್ರಿಂದ ಕುಟುಂಬ ರಾಜಕಾರಣ ಮುಕ್ತ ಆಗುತ್ತೆ ಅಂತ ಹೇಳಿ ಈಶ್ವರಪ್ಪ ನಿಲ್ಲಿ, ಗೆಲ್ಲಿ, ಕುಟುಂಬ ರಾಜಕಾರಣ ಮುಕ್ತ ಆಗುತ್ತೆ ಅವರು ಆಸೆ ಇದೆ. ಎಲ್ಲ ವಿಷಯಗಳು ಮಾತಾಡಿ ಕೇಳಿದೆ ನಾನು. ಮೀನುಗಾರರ ಸಮಸ್ಯೆಗಳನ್ನು ಪ್ರಸ್ತಾಪ ಮಾಡೋದು, ಹಿಂದುತ್ವದ ಬಗ್ಗೆ ಪ್ರಸ್ತಾಪ ಮಾಡೋದು, ಪ್ರವಾಸೋದ್ಯಮ ಬಗ್ಗೆ ಪ್ರಸ್ತಾಪ ಮಾಡೋದು. ನಾನು ಚುನಾವಣೆ ಮುಂಚೆನೆ ಅದು ಮಾಡ್ತೀನಿ, ಇದು ಮಾಡ್ತೀನಿ ಅಂತ ಹೇಳಿದ ಅಭ್ಯಾಸ ಇಲ್ಲ.